ನೀವ್ಯಾಕೆ ಸ್ಟಾಕ್ ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಆಗೋದಿಲ್ಲ ಅಂತ ಹೇಳೋದಕ್ಕೆ ಇವತ್ತು ನಾನು ಬಂದಿದ್ದೀನಿ. ಡಿ ಮುತ್ತುಕೃಷ್ಣನ್ ಅಂತ ಹೇಳುವವರು ಸರ್ಟಿಫೈಡ್ ಫೈನಾನ್ಷಿಯಲ್ ಪ್ಲಾನರ್. ಎರಡು ಸಾವಿರದ ಹದಿನೇಳರಲ್ಲಿ ಅವರೊಂದು ಆರ್ಟಿಕಲ್ ಬರೆದಿರ್ತಾರೆ. ಅದನ್ನ ಮೊನ್ನೆ ಅವರು ಟ್ವಿಟರ್ನಲ್ಲಿ ಶೇರ್ ಮಾಡಿದ್ರು. ಅದರಲ್ಲಿ ಏನಿತ್ತು ಅನ್ನೋದನ್ನ ಮೊದಲು ನಾನು ನಿಮ್ಗೆ ಹೇಳ್ತೀನಿ. ನೀವು ಸ್ಟಾಕ್ ಮಾರ್ಕೆಟ್ನಲ್ಲಿ ಹೂಡಿಕೆಯನ್ನ ಮಾಡಬೇಕು ಅಂತ ಹೊರಡ್ತೀರಾ, ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆಯನ್ನ ಮಾಡಬೇಕು ಅಂತ ಹೊರಡ್ತೀರಾ, ನಿಮಗೆ ನಾನೊಂದು ಸ್ಟ್ಯಾಟಿಸ್ಟಿಕ್ಸ್ ಕೊಡ್ತೀನಿ. Average holding period of a stock in India is ten months. Average holding period of mutual fund is eighteen months. ಏನಿದ್ರ ಅರ್ಥ? ನೀವೊಂದು ಸ್ಟಾಕ್ ಅನ್ನ ಇವತ್ತು ಖರೀದಿ ಮಾಡಿದ್ರೆ ಆವರೇಜ್ ಆಗಿ ಅದನ್ನ ಹೋಲ್ಡ್ ಮಾಡುವಂತಹದ್ದು ಬರೀ ಹತ್ತು ತಿಂಗಳುಗಳ ಕಾಲ. ಹತ್ತು ತಿಂಗಳ ಕೊನೆಗೆ ಅದನ್ನ ಮಾರಿ ಆಗಿರುತ್ತೆ. ಕೆಲವರು ತಗೊಂಡ ಒಂದು ವಾರದಲ್ಲಿ, ಒಂದು ತಿಂಗಳಲ್ಲಿ ಸ್ಟಾಕ್ಗಳನ್ನ ಮಾರಾಟ ಮಾಡ್ತಾರೆ. ಮ್ಯೂಚುವಲ್ ಫಂಡ್ ಕತೆ ಇದಕ್ಕಿಂತ ಚೆನ್ನಾಗಿದೆಯಾ ಅಂತ ಕೇಳಿದ್ರೆ ಅದರದ್ದು ಕೂಡ same to same story. Average holding period ಬರೀ ಹದಿನೆಂಟು ತಿಂಗಳುಗಳು, ಒಂದೂವರೆ ವರ್ಷದಲ್ಲಿ ಮ್ಯೂಚುವಲ್ ಫಂಡ್ ತಕ್ಕೊಂಡದನ್ನ ಮಾರಿ ಆಗಿರುತ್ತೆ. ಮೂವತ್ತ ಎಂಟು ಪರ್ಸೆಂಟ್ ಮ್ಯೂಚುವಲ್ ಫಂಡ್ ಹೂಡಿಕೆದಾರರು ಒಂದು ಮ್ಯೂಚುವಲ್ ಫಂಡ್ ಖರೀದಿ ಮಾಡಿ ಆರು ತಿಂಗಳ ಒಳಗೆ ಅದರಿಂದ ಎಕ್ಸಿಟ್ ಆಗ್ತಾರೆ. ಇನ್ನೂ ಹತ್ತೊಂಬತ್ತು ಪರ್ಸೆಂಟ್ ಜನ ಆರು ತಿಂಗಳಿಂದ ಹೆಚ್ಚಿಟ್ಕೋತಾರೆ, ಬಟ್ ಒಂದು ವರ್ಷದ ಮುಂಚೆ ಅವರು ತಮ್ಮ ಮ್ಯೂಚುವಲ್ ಫಂಡ್ ಅನ್ನ ಮಾರಾಟ ಮಾಡಿ ಆಗಿರುತ್ತೆ. ಈ ಇಬ್ಬರನ್ನು ನೀವು ಸೇರಿಸಿದ್ರಿ ಅಂತ ಹೇಳಿದ್ರೆ ಅಲ್ಲಿಗೆ ಐವತ್ತ ಏಳು ಪರ್ಸೆಂಟ್ ಜನ ಆಯ್ತು. ಈ ಐವತ್ತ ಏಳು ಪರ್ಸೆಂಟ್ ಜನ, ನೂರರಲ್ಲಿ ಐವತ್ತೇಳು ಜನ ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡಿದ್ರು ಕೂಡ ಮಾಡಿದಂತಹ ದುಡ್ಡನ್ನ ಒಂದು ವರ್ಷದ ಒಳಗೆ ತೆಗೆದಾಗಿರುತ್ತೆ. ಈ ಒಂದು ವರ್ಷಕ್ಕಿಂತ ಹೆಚ್ಚು ಇಟ್ಕೊಂಡವರಲ್ಲಿ ಇಪ್ಪತ್ತ ಒಂದು ಪರ್ಸೆಂಟ್, ಅಂದ್ರೆ ಓವರ್ ಆಲ್ ನೂರು ಜನರಲ್ಲಿ ಇಪ್ಪತ್ತ ಒಂದು ಪರ್ಸೆಂಟ್ ಜನ ಮೂರು ವರ್ಷದ ಒಳಗೆ ಇದನ್ನ ಮಾರಿ ಆಗತ್ತೆ. ಮೂರು ವರ್ಷಕ್ಕಿಂತ ಹೆಚ್ಚು ಇಟ್ಕೊಳ್ಳೋದು ಬರೀ ಇಪ್ಪತ್ತ ಎರಡು ಪರ್ಸೆಂಟ್ ಜನ ಮಾತ್ರ. ನೂರಕ್ಕೆ ಎಪ್ಪತ್ತ ಎಂಟು ಜನ ಮೂರು ವರ್ಷದ ಒಳಗೆ ಮ್ಯೂಚುವಲ್ ಫಂಡ್ ಅನ್ನ ಮಾರಾಟ ಮಾಡಿ ಆಗಿರುತ್ತೆ. ನಾನು ಮೊನ್ನೆ ಒಂದು ಕಡೆ ಓದ್ತಾ ಇದ್ದೆ, ಹತ್ತು ವರ್ಷದ ಆವರೇಜ್ returns ಒಂದು ಮ್ಯೂಚುವಲ್ ಫಂಡ್ನಲ್ಲಿ ಹದಿಮೂರು ಹದಿನಾಲ್ಕು ಪರ್ಸೆಂಟ್ ಇದ್ರೂ ಕೂಡ ಅದರಲ್ಲಿ ಹೂಡಿಕೆ ಮಾಡಿದಂತಹ ತುಂಬಾ ಜನ ತಗೊಂಡು ಹೋಗುವಂತಹದ್ದು ಬರೀ ಏಳು ಎಂಟು ಪರ್ಸೆಂಟ್ returns ಅನ್ನ ಮಾತ್ರ ಅಂತ. ಯಾಕೆ ಅನ್ನೋದನ್ನ ನೋಡಿದ್ರೆ ಎಂಟ್ರಿ ಮತ್ತೆ ಎಕ್ಸಿಟ್ ಅವರು ಆ ರೀತಿಯಲ್ಲಿ ಟೈಮ್ ಮಾಡಿರ್ತಾರೆ, ಆಲೋಚನೆ ಮಾಡದೆ ಎಂಟ್ರಿ ಆಗಿರ್ತಾರೆ, ಆಲೋಚನೆ ಮಾಡದೆ ಎಕ್ಸಿಟ್ ಆಗಿರ್ತಾರೆ ಅನ್ನೋದನ್ನ ಮಾರ್ಕೆಟ್ನಲ್ಲಿ ಹೇಳ್ತಾರೆ. ಸೊ ಇದು ನಿಮಗೂ ಕೂಡ ಅಪ್ಲೈ ಆಗುತ್ತೆ. ನನ್ನ ಹತ್ರ ತುಂಬಾ ಜನ ಮೆಸೇಜ್ ಮಾಡಿ ಕೇಳ್ತೀರಿ, ಕಾಲ್ ಮಾಡಿ ಮಾತಾಡ್ತೀರಿ, ಈ ಸ್ಟಾಕ್ನಲ್ಲಿ ಇನ್ವೆಸ್ಟ್ ಮಾಡಬಹುದಾ, ಆ ಸ್ಟಾಕ್ನಲ್ಲಿ ಹೂಡಿಕೆಯನ್ನು ಮಾಡಬಹುದಾ, ಮ್ಯೂಚುವಲ್ ಫಂಡ್ಗಳು ಯಾವುದು ಒಳ್ಳೆಯದು ಅನ್ನೋದನ್ನ ಹೇಳಿ ಅಂತ. ನಾನೊಬ್ಬ ಸರ್ಟಿಫೈಡ್ ಫೈನಾನ್ಷಿಯಲ್ ಅಡ್ವೈಸರ್ ಅಲ್ಲ, ಆ ಕಾರಣದಿಂದ ನಾನು ನಿಮಗೆ ಇದನ್ನೇ ತಗೊಳ್ಳಿ ಅಂತ ಹೇಳಿ ರೆಕಮೆಂಡ್ ಮಾಡುವ ಹಾಗಿಲ್ಲ. ನಾನು ಏನು ಹೇಳೋದು, ನನಗೆ ಯಾವುದು ಸರಿ ಕಾಣ್ತಿದೆ, ಈ ಸ್ಟಾಕ್ ಕೊಂಡುಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನನಗನ್ಸಿದ್ದನ್ನು ನಾನು ಹೇಳ್ತೀನೇ ಹೊರತು ನಿಮಗೆ ರೆಕಮೆಂಡೇಶನ್ ಕೊಡುವಂತಹ ಅರ್ಹತೆ ನನಗಿಲ್ಲ. ನಾನು ನಿಮಗೆ ರೆಕಮೆಂಡೇಶನ್ ಕೂಡ ಕೊಡೋದಿಲ್ಲ. ಬಟ್ ಸ್ಟಾಕ್ ಸ್ಪೆಸಿಫಿಕ್ ಆಗಿ ಅಥವಾ ಮ್ಯೂಚುವಲ್ ಫಂಡ್ ಸ್ಪೆಸಿಫಿಕ್ ಆಗಿ ನಾವು ಮಾತಾಡದೇ ಇದ್ದಾಗ ಕೂಡ ಕೆಲವೊಂದಿಷ್ಟು ವಿಚಾರವನ್ನು ನಾನು ನಿಮಗೆ ಹೇಳಬಹುದು. ತುಂಬ ಸಿಂಪಲ್ ಆಗಿರುವಂತಹ ಒಂದು ಮಾತು ನಾನು ಪ್ರತಿಯೊಬ್ಬ ನನಗೆ ಕಾಲ್ ಮಾಡಿ ಕೇಳುವವರ ಹತ್ರ ಕೇಳೋದು, ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡೋದಕ್ಕೆ ರೆಡಿ ಇದ್ದೀರಾ ನೀವು ಅಂತ. ಎಲ್ಲರೂ ಹೇಳ್ತಾರೆ, ಹೌದು ಸರ್, ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡೋದಕ್ಕೆ ಅಂತಾನೆ ನಾನು ಇನ್ವೆಸ್ಟ್ ಮಾಡ್ತಿರೋದು ಅಂತ. ಬಟ್ ನನಗೆ ಈ ಸ್ಟ್ಯಾಟಿಸ್ಟಿಕ್ಸನ್ನು ಓದಿರುವ ಕಾರಣ ಅವರು ಹೇಳುವ ಮಾತಲ್ಲಿ ನಂಬಿಕೆ ಬರೋದೇ ಇಲ್ಲ. Because ನನಗೆ ನೂರು ಜನ ಕಾಲ್ ಮಾಡಿದರೆ ಅದರಲ್ಲಿ ಎಪ್ಪತ್ತೆಂಟು ಜನ ಮೂರು ವರ್ಷದ ಒಳಗೆ ತಮ್ಮ ಹತ್ರ ಇರುವಂತಹ ಹೋಲ್ಡಿಂಗ್ಸ್ಗಳನ್ನು ಮಾರಾಟ ಮಾಡ್ತಾರೆ. ಐವತ್ತೇಳು ಪರ್ಸೆಂಟ್ ಜನ ಒಂದು ವರ್ಷದ ಒಳಗೆ ಅದನ್ನು ಮಾರಾಟ ಮಾಡ್ತಾರೆ ಅನ್ನೋದು ನನಗೂ ಕೂಡ ಗೊತ್ತಿರಬೇಕಾದಂತಹ ವಿಷಯ. ನನಗೆ ಗೊತ್ತಿರುವ ಕಾರಣವೇ ನಾನು ಯಾರಾದರೂ ಏನಾದರೂ ಕೇಳಿದರೆ ತುಂಬ ಏನನ್ನು ಹೇಳೋದಕ್ಕೆ ಹೋಗೋದಿಲ್ಲ. ನಿಮ್ಮ ದುಡ್ಡು ನಿಮ್ಮ ಭವಿಷ್ಯ. ನಾನೇನೋ ಹೇಳಿದೆ ಅಂತ ಹೇಳಿ ನೀವಲ್ಲಿ ಹೂಡಿಕೆ ಮಾಡಿ ನೀವು ಅದನ್ನು ಕಳ್ಕೊಳ್ಬಾರ್ದು ಅಂತ ಹೇಳುವ ಕಾರಣಕ್ಕೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋದು ನಿಮ್ಮ ನಿರ್ಧಾರ ಆಗಿದ್ದರೆ, ಐದರಿಂದ ಹತ್ತು ವರ್ಷದ ಹೊರೈಸನ್ ನೋಡೋದಕ್ಕೆ ನೀವು ಸಿದ್ಧ ಇದ್ದರೆ ಮಾತ್ರ ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡಿ. ಆರು ತಿಂಗಳು, ಮೂರು ತಿಂಗಳಿಗೆ ದುಡ್ಡು ಬೇಕು, ಒಂದು ವರ್ಷದ ಒಳಗೆ ನನಗೆ ದುಡ್ಡು ಬೇಕು, ಅದಕ್ಕೋಸ್ಕರ ಸ್ಟಾಕ್ ಮಾರ್ಕೆಟ್ನಲ್ಲಿ ಹೂಡಿಕೆಯನ್ನು ಮಾಡ್ತಿದ್ದೀನಿ ಅಂತ ಹೇಳಿದರೆ nine out of ten times you will end up making a loss. ಎರಡು ಸಾವಿರದ ಇಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗಿನ ಈ ಮೂಮೆಂಟನ್ನು ಬದಿಗಿಟ್ಟು ನೀವು ನೋಡಿ, ಸ್ಟಾಕ್ ಮಾರ್ಕೆಟ್ಸ್ ಪ್ರತಿ ವರ್ಷ ನಿಮಗೆ ಹದಿಮೂರು, ಹದಿನಾಲ್ಕು, ಹದಿನೈದು ಪರ್ಸೆಂಟ್ ರಿಟರ್ನ್ಸನ್ನೇ ಕೊಟ್ಟುಕೊಂಡು ನೀವು ಯಾವಾಗ ದುಡ್ಡನ್ನು ಹೂಡಿಕೆ ಮಾಡಿದರೂ ಅಲ್ಲಿಂದ ಮೇಲಕ್ಕೆ ತಗೊಂಡು ಹೋಗುವ ರೀತಿಯಲ್ಲಿ ಕೆಲಸ ಮಾಡೋದಿಲ್ಲ. Last one two years have been an exception. ಪ್ರತಿಯೊಬ್ಬನಿಗೂ ಏನು ಅನ್ನಿಸ್ತದೆ ಅಂತ ಹೇಳಿದರೆ, ನಾನೊಬ್ಬ ಸ್ಟಾಕ್ ಮಾರ್ಕೆಟ್ ಎಕ್ಸ್ಪರ್ಟ್, ನಾನು ಖರೀದಿ ಮಾಡಿದಂತಹ ಸ್ಟಾಕ್ಗಳು ಮೇಲಕ್ಕೆ ಹೋಗುತ್ತೆ, ನಾನೊಂದು ಎರಡು ಮೂರು ವಾಟ್ಸಪ್ ಗ್ರೂಪ್ಗಳಲ್ಲಿದ್ದೀನಿ, ಆ ಗ್ರೂಪ್ಗಳಲ್ಲಿ ಪ್ರತಿದಿನ ನನಗಿಷ್ಟು ಲಾಭ ಆಯಿತು ಅಂತ ಸ್ಕ್ರೀನ್ಶಾಟ್ಗಳನ್ನು ಹಾಕ್ತಾರೆ. ಮೂರು ಸಾವಿರ ನಾಲ್ಕು ಸಾವಿರ ಲಾಭ ಬಂದವರು ನನಗೆ ಲಾಭ ಬರುತ್ತಿದೆ, ನಿನ್ನೆಯಿಂದ ಇವತ್ತಿಗಿಷ್ಟು ಲಾಭ ಆಗಿದೆ ಅಂತ ಹೇಳೋದನ್ನು ಕೂಡ ನೋಡಿದ್ದೀನಿ. But all this is temporary. Stock ಮಾರ್ಕೆಟ್ನಲ್ಲಿ ದೊಡ್ಡ ದೊಡ್ಡ ಶೇಕ್ಔಟ್ಗಳು ಬರ್ತವೆ, ದೊಡ್ಡ ದೊಡ್ಡ ಕರೆಕ್ಷನ್ಗಳು ಬರ್ತವೆ. ಈ ಕರೆಕ್ಷನ್ ಬಂದಾಗ, ಈ ಶೇಕ್ಔಟ್ಗಳು ಬಂದಾಗ ನೀವು ಏನು ಮಾಡ್ತಿದ್ದೀರಿ ಅನ್ನೋದು ನಿಮಗೆ ಗೊತ್ತಿದ್ದಾಗ ಮಾತ್ರ, ನಿಮ್ಮ ಕನ್ವಿಕ್ಷನ್ ಸರಿ ಇದ್ದಾಗ ಮಾತ್ರ ದುಡ್ಡು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ತುಂಬ ಜನರಿಗೆ ಲಾಸ್ ಅಂತ ಹೇಳಿದ ಕೂಡಲೇ ಹೆದರಿಕೆ ಶುರುವಾಗುತ್ತೆ. ತುಂಬ ಜನರಿಗೆ ಐದು ಹತ್ತು ವರ್ಷಗಳ ಕಾಲ ಸ್ಟಾಕ್ ಮಾರ್ಕೆಟ್ನಲ್ಲಿ ಉಳಿಬೇಕು ಅಂತ ಹೇಳಿದರೆ ಪೇಷನ್ಸ್ ಇರೋದಿಲ್ಲ. ಮಾರ್ಕೆಟ್ ಹೇಗೆ ಕೆಲಸ ಮಾಡುತ್ತೆ ಅನ್ನುವಂತಹದ್ದು ಇನ್ನೂ ತುಂಬ ಜನರಿಗೆ ಗೊತ್ತಿರೋದಿಲ್ಲ. ದುಡ್ಡು ಅಂತ ಹೇಳಿದ ಕೂಡಲೇ ಒಂದು ಇಮೋಷನಲ್ ಆಗಿರುವಂತಹ ಡೆಸಿಷನ್ ತೆಗೆದುಕೊಳ್ಳೋದನ್ನು ಶುರು ಮಾಡ್ತಾರೆ. ನಾನು ತುಂಬ ಜನರಿಗೆ ಹೇಳ್ತೀನಿ, stop loss is a must. ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಸ್ಟಾಪ್ ಲಾಸ್ ಇಟ್ಟುಕೊಂಡೇ ಖರೀದಿ ಮಾಡಿ ಅಂತ. ಐದು ಹತ್ತು ಪರ್ಸೆಂಟ್ ಅಂತ ಕೇಳ್ತಾರೆ. ನೀವು ಐದು ಪರ್ಸೆಂಟ್ ದುಡ್ಡನ್ನ ಹತ್ತು ಪರ್ಸೆಂಟ್ ದುಡ್ಡನ್ನ ಕಳ್ಕೊಳ್ಳೋದಕ್ಕೆ ರೆಡಿ ಇಲ್ಲ ಅಂತ ಹೇಳಿದ್ರೆ you can not get into stock market. ನೀವು ಪ್ಯಾನಿಕ್ ಆಗೋದು ಶುರುವಾಗ್ತೀರಾ. ಮೂರು ಪರ್ಸೆಂಟ್ ನಾಲ್ಕು ಪರ್ಸೆಂಟ್ ಸ್ಟಾಕ್ ಕೆಳಗೆ ಬಿದ್ದ ಕೂಡಲೇ ಪ್ಯಾನಿಕ್ ಆಗಿ ಮಾರಾಟ ಮಾಡಿ, ಮತ್ತದು ಮೇಲೆ ಹೋಗಿ ನೀವು ಮತ್ತೆ ಖರೀದಿ ಮಾಡಿ, ಮತ್ತೆ ಪುನಃ ಅದು ಬಿದ್ದು You will finally end up eroding all your capital. ಮತ್ತು ಸ್ಟಾಕ್ ಮಾರ್ಕೆಟ್ ನಂದಲ್ಲ, ತುಂಬ ಲಾಸ್ ಆಯಿತು ಅಂತ ಹೇಳಿಕೊಂಡು ಇನ್ಬಾಕ್ಸ್ನಲ್ಲಿ ಯಾರಿಗಾದರೂ ಮೆಸೇಜ್ ಮಾಡೋದಕ್ಕೆ ನೀವು ಶುರು ಮಾಡ್ತೀರಾ. ಇದು ಆಗಬಾರ್ದು ಅಂದರೆ you need to understand a few things. Stock ಮಾರ್ಕೆಟ್ನಲ್ಲಿ ನೀವು ಹೂಡಿಕೆ ಮಾಡುವಂತಹ ದುಡ್ಡನ್ನು ಬಿಟ್ಟು ಉಳಿದ ದುಡ್ಡು ನಿಮ್ಮ ಕೈಯಲ್ಲಿರಬೇಕು. ಎಮರ್ಜೆನ್ಸಿ ಫಂಡ್ ಅಂತ ಹೇಳಿ ನಾಲ್ಕರಿಂದ ಐದು ತಿಂಗಳ ಅವಧಿಗೆ, ಆರು ತಿಂಗಳು ಅಂತ ಸ್ಪೆಸಿಫಿಕ್ ಆಗಿ ಹೇಳ್ತೀವಿ, ಬಟ್ ನಾಲ್ಕರಿಂದ ಐದು ತಿಂಗಳ ಅವಧಿಗೆ ನಿಮ್ಮ ಖರ್ಚುಗಳನ್ನೆಲ್ಲ ನಿಭಾಯಿಸೋದಕ್ಕೆ ಬೇಕಾಗಿರುವಷ್ಟು ದುಡ್ಡು ನಿಮ್ಮ ಹತ್ರ ಬ್ಯಾಂಕ್ನಲ್ಲಿ ಅಥವಾ ಬೇರೆ ಯಾವುದಾದ್ರೂ ಫಿಕ್ಸ್ಡ್ ಇನ್ವೆಸ್ಟ್ಮೆಂಟ್ ಆಪ್ಷನ್ನಲ್ಲಿ ಇರಬೇಕು. ಅಲ್ಲಿಂದ ಬೇಕಾದಾಗ ತೆಗೆಯೋದು ಸಾಧ್ಯ ಆಗುವ ರೀತಿಯಲ್ಲಿ ಹೆಲ್ತ್ ಇನ್ಶೂರೆನ್ಸ್ ಇರಬೇಕು, ಟರ್ಮ್ ಇನ್ಶೂರೆನ್ಸ್ ಇರಬೇಕು, ಒಂದು ಫಾಲೋವರ್ ಪ್ಲ್ಯಾನ್ ಇರಬೇಕು. ಒಂದು ವೇಳೆ ಏನಾದರೂ ಆಯಿತು, ಫಾಲ್ ಬ್ಯಾಕ್ ಮಾಡೋದು ಯಾವುದಕ್ಕೆ? ಸ್ಟಾಕ್ ಮಾರ್ಕೆಟ್ ಬಿತ್ತು, ಒಂದು ಕ್ರ್ಯಾಶ್ ಬಂತು. ಸಿಂಪಲ್ ಎಕ್ಸಾಂಪಲ್, ಇವತ್ತು ಮಾರ್ಕೆಟ್ ಪ್ರೆಡಿಕ್ಷನ್ ಹೇಗಿದೆ ಅಂತ ಹೇಳಿದರೆ ಇನ್ನೊಂದು ಟರ್ಮ್ ಮೋದಿ ಸರ್ಕಾರ ಬರುತ್ತೆ ಅನ್ನುವಂತಹ ಪ್ರೆಡಿಕ್ಷನ್ ಅನ್ನ ಮಾಡ್ತಿದ್ದಾರೆ ಎಲ್ಲರೂ ಕೂಡ. ಮೊನ್ನೆ ಡಿಸೆಂಬರ್ನಲ್ಲಿ ನಡೆದಂತಹ ಮೂರು ನಾಲ್ಕು ರಾಜ್ಯಗಳ ಚುನಾವಣೆಯಿಂದಾಗಿ ಈ ಕನ್ವಿಕ್ಷನ್ ಇನ್ನೂ ಹೆಚ್ಚಾಗಿ ಹೋಗಿದೆ ತುಂಬ ಜನರಲ್ಲಿ. Just in case something goes wrong there, Nifty ದೊಡ್ಡ ಮಟ್ಟಿನ ಫಾಲ್ಗೆ ಬೀಳೋದು ಸಾಧ್ಯ ಇದೆ. ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಕರೆಕ್ಷನ್ ಒಂದು ವೇಳೆ ಯೋಚನೆ ಮಾಡಿದ ರೀತಿಯಲ್ಲಿ ಮಾರ್ಕೆಟ್ ಮೂವ್ಮೆಂಟ್ ಬರಲಿಲ್ಲ, I mean election result ಬರಲಿಲ್ಲ ಅಂತ ಹೇಳಿದರೆ ಆಗುತ್ತೆ. ಒಂದು ವೇಳೆ ಎಲೆಕ್ಷನ್ ರಿಸಲ್ಟ್ ಬೇಕಾದ ಹಾಗೆ ಬಂತು ಅಂತ ಹೇಳಿದರೆ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಮೇಲಕ್ಕೂ ಕೂಡ ಸ್ಟಾಕ್ ಮಾರ್ಕೆಟ್ ಹೋಗಬಹುದು. But what I am saying is nothing is predictable in the stock market. ಹೀಗೆ ಆಗುತ್ತೆ ಅಂತ ಹೇಳಿಕೊಂಡು ಕೂರೋದಕ್ಕೆ ಸಾಧ್ಯ ಇಲ್ಲ. ಒಂದು ಸೇಫ್ಟಿ ನೆಟ್ ಸ್ಟಾಕ್ ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡಿರುವಂತಹ ದುಡ್ಡನ್ನು ಬಿಟ್ಟು ಬೇರೆಯದು ಇರಬೇಕು. ಅರ್ಜೆಂಟ್ ಏನೋ ದುಡ್ಡು ಬೇಕು ಅಂತ ಹೇಳಿ ನೀವು ಮ್ಯೂಚುವಲ್ ಫಂಡ್ನಿಂದ, ಸ್ಟಾಕ್ ಮಾರ್ಕೆಟ್ನಿಂದ ದುಡ್ಡನ್ನು ತೆಗೆಯುವಂತಹ ಸಮಸ್ಯೆ ನಿಮಗೆ ಆಗಾಗ ಬರುತ್ತೆ ಅಂತ ಹೇಳಿದರೆ you will not make the most out of this market. Short ಟರ್ಮ್ನಲ್ಲಿ ನೀವು ದುಡ್ಡನ್ನು ತೆಗಿತೀರಾ, ಒಂದು ವರ್ಷದ ಒಳಗೆ ಹೂಡಿಕೆ ಮಾಡಿದ ದುಡ್ಡನ್ನು ನೀವು ತೆಗಿತಿದ್ದೀರಾ ಅಂತ ಹೇಳಿದರೆ ಹದಿನೈದು ಪರ್ಸೆಂಟ್ ಟ್ಯಾಕ್ಸನ್ನು ನೀವು ಅದರ ಮೇಲೆ ಪೇ ಮಾಡಬೇಕಾಗುತ್ತೆ. ಆಗಿರುವಂತಹ ಲಾಸಸ್ ಅದು ಬೇರೆ. ಹೀಗೆಲ್ಲ ಇರುವಾಗ ನೀವು ಸ್ವಲ್ಪ ಆಲೋಚನೆ ಮಾಡಿಕೊಂಡು ಮುಂದಕ್ಕೆ ಹೋಗೋದು ತುಂಬ ಮುಖ್ಯ. ನಾನು ಹೇಳ್ತೀನಿ ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡಿ ಅಂತ. ಬೇರೆ ಒಂದಿಷ್ಟು ಫಿನ್ಫ್ಲೂಯೆನ್ಸರ್ಸ್ ಸ್ಟಾಕ್ ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡಿದರೆ ಮಾತ್ರ ಭವಿಷ್ಯ ಇರೋದು, ಇನ್ಫ್ಲೇಷನನ್ನು ಬೀಟ್ ಮಾಡುವಂತಹದ್ದು ಅದು ಮಾತ್ರ ಅಂತ ಹೇಳೋದನ್ನೆಲ್ಲ ನೀವು ಕೇಳಿರಬಹುದು. ಬಟ್ ಬಿಫೋರ್ you invest, ನಿಮ್ಮ ರಿಸ್ಕ್ ಅಪಟೈಟ್ ಏನು, ನಿಮಗೆ ಇಷ್ಟು ರಿಸ್ಕ್ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇದೆಯಾ, ನೀವು ಇಷ್ಟು ವರ್ಷಗಳ ಕಾಲ ಉಳಿದು ಸ್ಟಾಕ್ ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡೋದಕ್ಕೆ ರೆಡಿ ಇದ್ದೀರಾ? ಐದು ವರ್ಷ ಹತ್ತು ವರ್ಷ ಒಂದು ಸ್ಟಾಕನ್ನು ಅಥವಾ ಒಂದು ಮ್ಯೂಚುವಲ್ ಫಂಡನ್ನು ಹೋಲ್ಡ್ ಮಾಡೋದಕ್ಕೆ ನೀವು ತಯಾರಿದ್ದೀರಾ ಅನ್ನುವಂತಹ ಪ್ರಶ್ನೆಯನ್ನು ನಿಮ್ಮನ್ನು ನೀವು ಕೇಳಿಕೊಳ್ಬೇಕು. ಎರಡು ಸಾವಿರದ ಎಂಟರಲ್ಲಿ ಎಂ ಆರ್ ಎಫ್ ನೂರು ರೂಪಾಯಿಗೇನು ಸಿಕ್ತಿತ್ತಂತೆ. ಇವತ್ತು ಒಂದೂವರೆ ಲಕ್ಷ ರೂಪಾಯಿಗೆ ಎಂ ಆರ್ ಎಫ್ನ ಒಂದು ಸ್ಟಾಕ್ ಹೋಗಿದೆ. ಇದನ್ನು ನೋಡಿದಾಗ ಜನ ಹೇಳ್ತಾರೆ, ಆಹ್ ಎರಡು ಸಾವಿರದ ಎಂಟರಲ್ಲಿ ದುಡ್ಡು ಹಾಕಿದ್ದಿದ್ರೆ ಅಂತ.
ನಾನು ಅದನ್ನೇ ಆಲೋಚನೆ ಮಾಡಿ ಹೇಳೋದು. ಎರಡು ಸಾವಿರದ ಎಂಟರಲ್ಲಿ ದುಡ್ಡು ಹಾಕಿದ್ದಿದ್ರೆ ಎರಡು ಪರ್ಸೆಂಟ್ ಜನ ಇವತ್ತಿನವರೆಗೆ ಅದನ್ನು ಹೋಲ್ಡ್ ಮಾಡಿರ್ತಿದ್ರು ಅಷ್ಟೇ. ದುಡ್ಡು ಹಾಕಿದಂತಹ ತೊಂಬತ್ತ ಎಂಟು ಜನ ಉಳಿದವರು ಇದರಲ್ಲಿ ಪ್ರಾಫಿಟ್ ಬುಕ್ ಮಾಡಿ ಹೋಗಿ ಯಾವುದೋ ಕಾಲ ಆಗ್ತಿತ್ತು. ಇನ್ನೂರು ರೂಪಾಯಿ, ಐನೂರು ರೂಪಾಯಿ, ಸಾವಿರ ರೂಪಾಯಿಗೆ ಬಂದಾಗಲೇ ಇದನ್ನು ಮಾರಿ ಎಷ್ಟೋ ಜನ ಹೋಗಿರ್ತಾರೆ. ಇದು ನಿಮಗೂ ಕೂಡ ಅರ್ಥ ಆಗಬೇಕು. ಎರಡು ಸಾವಿರದ ಮೂರರಲ್ಲಿ ರಾಕೇಶ್ ಜುಂಜುನ್ವಾಲಾ ಮೂವತ್ತು ರೂಪಾಯಿಗೆ ಟೈಟನ್ ಅನ್ನು ತಗೊಂಡಿದ್ರು. ಈಗ ಮೂರು ನಾಲ್ಕು ಸಾವಿರ ರೂಪಾಯಿಗೆ ಅದರ ಸ್ಟಾಕ್ ಪ್ರೈಸ್ ಹೋಗಿದೆ ಅಂತ ಹೇಳೋದು ಸುಲಭ. ಬಟ್ ರಾಕೇಶ್ ಜುಂಜುನ್ವಾಲಾ ಹೋಲ್ಡ್ ಮಾಡಿದ ರೀತಿಯಲ್ಲಿ ನಿಮಗೆ ಆ ಸ್ಟಾಕನ್ನು ಹತ್ತು ಹನ್ನೆರಡು ವರ್ಷಗಳ ಕಾಲ ಹೋಲ್ಡ್ ಮಾಡುವಂತಹ ಕಾನ್ಫಿಡೆನ್ಸ್ ಇದೆಯಾ, ಅಷ್ಟು ಪೇಷನ್ಸ್ ನಿಮ್ಮ ಹತ್ರ ಇದೆಯಾ ಅನ್ನೋದನ್ನು ನಿಮ್ಮನ್ನೇ ನೀವು ಕೇಳಿಕೊಂಡಾಗ ನಿಮಗೆ ಉತ್ತರ ಬರುತ್ತೆ. ಆ ಪೇಷನ್ಸ್ ನಿಮ್ಮಲ್ಲಿ ಇದೆ ಅಂತ ಹೇಳಿದರೆ you will make a killing out of the stock market. If there is no patience of that sort within you, you will not be able to do great in the stock market. Inflation beat ಆಗುವ ರೀತಿಯಲ್ಲಿ ಮಾಡಬಹುದು, ಹತ್ತು ಇಪ್ಪತ್ತು ಪರ್ಸೆಂಟ್ returns ಬರುವ ರೀತಿಯಲ್ಲಿ ನೋಡಿಕೊಳ್ಬಹುದೇನೋ. But the entire point of investing in the stock market is wealth creation. Hundred X, two hundred ಎಕ್ಸ್ನವರೆಗೆ stock ಹೋಗೋದನ್ನು ನೋಡಿ ಅದನ್ನು ಮತ್ತೆ ಕ್ಯಾಶ್ ಔಟ್ ಮಾಡೋದು ಹೇಗೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಅಷ್ಟು ಪೇಷಂಟ್ ಆಗಿ ಕಾಯೋದು ನಿಮಗೆ ಸಾಧ್ಯ ಇದ್ದರೆ ಮಾತ್ರ ಸ್ಟಾಕ್ ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡುವ ಆಲೋಚನೆಯನ್ನು ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಹೋಗಿ ಬರ್ತೀನಿ. ನಾನು ನಿಮ್ಮ Ashish Saradka.